ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವರ್ಷದ ಮೊದಲ ಹಬ್ಬ, ರೈತರ ಹಬ್ಬ, ಸುಗ್ಗಿ ಹಬ್ಬ ಆದಂತಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮಗೆಲ್ಲ. ಮತ್ತು ಈ ಹಬ್ಬದಾಗ ಎಳ್ಳು ಕೂಡ ನಾವು ಭಾಳ ಯೂಸ್ ಮಾಡ್ತೀವಿ. ನೋಡ್ರಿ, ಈ ಥರ ಎಳ್ಳನ್ನ ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಸೇರಿಸ್ಕೊಂಡು ಸಂಕ್ರಾಂತಿ ದಿನ ಏನು ಸ್ನಾನ ಮಾಡ್ತಿರ್ತೀವಲ್ಲ, ಅವಾಗ ಇದನ್ನು ಹಚ್ಕೊಂಡೇ ಸ್ನಾನ ಮಾಡ್ತೀವಿ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಏನು ಭೋಗಿ ಹಬ್ಬ ಅಂತೀವಲ್ಲ, ಅವತ್ತೇ ನಾವು ಎಲ್ಲ ಎಣ್ಣೆ ತಲೆಗೆ ಮೈಗೆಲ್ಲ ಹಚ್ಕೊಂಡು ಎಣ್ಣೆ ಸ್ನಾನ ಕೂಡ ಮಾಡಿರ್ತೀವಿ. ಹಿರಿಯರೆಲ್ಲ ಎಷ್ಟು ಥಿಂಕ್ ಮಾಡಿ ಹಬ್ಬಗಳನ್ನೆಲ್ಲ ಮಾಡಿದಾರೆ ನೋಡಿ. ಇವಾಗ ಸಂಕ್ರಾಂತಿ ಯೂಶ್ವಲಿ ಬರೋದು ಚಳಿಗಾಲದಲ್ಲಿ. ಸ್ಕಿನ್ ಎಲ್ಲ ತುಂಬ ಡೆಲಿಕೇಟ್ ಆಗಿರ್ತೈತಿ. ಸ್ಕಿನ್ ಎಲ್ಲ ಕ್ರ್ಯಾಕ್ ಆಗೋದು ಅಥವಾ ಒಡೆಯೋದು ತುಂಬ ಆಗುತ್ತೆ. ಅವಾಗ ಈ ಥರ ಎಳ್ಳಿನಿಂದ ನಾವು ಸ್ನಾನ ಮಾಡೋದ್ರಿಂದ ಆ ಎಳ್ಳಲ್ಲಿರುವಂಥ ಎಣ್ಣೆ ಅಂಶ ನಮ್ಮ ಸ್ಕಿನ್ನಿಗೆ ಮಾಯ್ಶ್ಚರೈಸರ್ನ ಕೊಡುತ್ತೆ. ಹೀಗಾಗಿ ಎಳ್ಳನ್ನ ಯೂಸ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ಎಳ್ಳನ್ನು ನಾವು ಆ ದಿನ ಅಡುಗೆಗೆ ಭಾಳ ಯೂಸ್ ಮಾಡ್ತೀವಿ. ಮತ್ತು ಎಳ್ಳು ಬೆಲ್ಲದೊಳಗೂ ಯೂಸ್ ಮಾಡ್ತೀವಿ. ಯಾಕಂತಂದ್ರೆ ಅದು ದೇಹಕ್ಕೆ ಉಷ್ಣಾಂಶ ಎಲ್ಲ ಕೊಡುತ್ತಂಥೇಳಿ, ಬಾಡಿ ಸ್ವಲ್ಪ ಹೀಟ್ ಇರಲಿ ಅಂಥೇಳಿ ಆ ದಿನ ಎಳ್ಳನ್ನ ಭಾಳ ಯೂಸ್ ಮಾಡ್ತೀವಿ ನಾವು. ಇದು ನೋಡ್ರಿ, ನಮ್ದು ಎಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ಈ ದಿನ ಮಾಡಿದ್ದು. ಊಟದಲ್ಲಿ ಏನೇನಿದೆಯಪ್ಪ ಅಂತಂದ್ರೆ ಎಣ್ಣೆ ಬದನೆಕಾಯಿ ಮತ್ತು ಕಾಳು ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಚಪಾತಿ, ಸಾಲಡು ಈ ಥರ ಎಲ್ಲ ಇದೆ. ಊರ ಕಡೆ ಅಂತೂ ಈ ಹಬ್ಬನ ಭಾಳ ಚಂದ ಆಚರಿಸ್ತಾರೆ ಇನ್ನು. ಅಲ್ಲಿ ಯೂಶ್ವಲಿ ಬರ್ತಾ ಅಂಥೇಳಿ ಮಾಡ್ತಾರೆ. ಇವೇನು ತರಕಾರಿ ಅವೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಮಿಕ್ಸ್ ಮಾಡಿ ಒಂಥರ ಮಿಕ್ಸ್ಡ್ ವೆಜ್ ಗ್ರೇವಿ ಅದು, ಅದಕ್ಕೆ ಬರ್ತಾ ಅಂಥೇಳಿ ಕರೀತಾರೆ. ಭಾಳ ರುಚಿಯಾಗಿರುತ್ತೆ. ಮತ್ತು ಆ ಹಬ್ಬದ ದಿನ ನಾವು ಯೂಶ್ವಲಿ ಮನೆ ಒಳಗೆ ಊಟ ಮಾಡೋದಕ್ಕಿಂತ ಈ ಹೊರಗಡೆ ಹೊಳೆ ದಂಡೆ ಇರುತ್ತಲ್ಲ, ಆ ಥರ ಪ್ರದೇಶಕ್ಕೆ ಹೋಗಿ ಊಟ ಮಾಡ್ತೀವಿ. ಫ್ಯಾಮ್ಲಿ ಅಥವಾ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗಿ ಈ ಥರದ್ದೆಲ್ಲ ಏನು ಅಡುಗೆ ಮಾಡಿರ್ತೀವಲ್ಲ ಅದನ್ನೆಲ್ಲ ಕಟ್ಕೊಂಡು ಹೋಗಿ ಅಲ್ಲೇ ಊಟ ಮಾಡ್ತೀವಿ. ಎಳ್ಳನ್ನೆಲ್ಲ ಹಚ್ಕೊಂಡು ಹೊಳೆಯಲ್ಲಿ ಸ್ನಾನ ಮಾಡಿ ಮಸ್ತ್ ಫ್ರೆಂಡ್ಸ್ ಜೊತೆ ಕುಂತು ಈ ಥರ ಫ್ಯಾಮ್ಲಿ ಮೆಂಬರ್ ಜೊತೆ ಕುಂತು ಈ ಥರ ಊಟ ಮಾಡ್ತೀವಿ. ಭಾಳ ಚಂದ ಇರುತ್ತದು. ನಾವು ಚಿಕ್ಕವರಿದ್ದಾಗಂತೂ ಈ ಹಬ್ಬನ ಮಿಸ್ಸೇ ಮಾಡಿಲ್ಲ. ನಮ್ಮ ಸುತ್ತಮುತ್ತಲಲ್ಲಿ ಇರುವಂತಹ ಹೊಳಿ ದಂಡೆ ಇರುವಂಥ ಪ್ಲೇಸ್ಗಳು ಯಾವ್ಯಾವು ಅಂತಂದ್ರೆ ಈ ಕೂಡ್ಲಸಂಗಮ, ಐವಳ್ಳಿ, ಪಟ್ಟದಕಲ್ಲು ಇವು ಭಾಳ ಹತ್ತಿರ ರೀ ನಮ್ಮೂರಿಗೆ. ಹಿಂಗಾಗಿ ನಾವು ಅಲ್ಲೆಲ್ಲ ಹೋಗಿ ಮಸ್ತ್ ಪಿಕ್ನಿಕ್ ಮಾಡಿಕೊಂಡು ಬರ್ತಿದ್ವಿ. ಭಾಳ ಮಿಸ್ ಮಾಡ್ಕೊತೀನಿ ಆ ದಿನಗಳನ್ನೆಲ್ಲ. ಅವಾಗವಾಗ ಈ ಹಬ್ಬ ಬಂದಾಗೆಲ್ಲ ನೆನೆಸ್ಕೊಂತಿರ್ತೇನೆ. ಇಲ್ಲಿ ಅನ್ನ ಸಾರು ಕೂಡ ಇದೆ.
ಬನ್ನಿ ಇವಾಗ ಎಳ್ಳು ಬೆಲ್ಲನ ರೆಡಿ ಮಾಡ್ತಾ ಇದ್ದೀನಿ. ಏನೇನು ಹಾಕ್ತಾ ಇದ್ದೀನಿ ಅಂತ ನಿಮ್ಗೆ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ಎಳ್ಳನ್ನ ನಾನು ಹುರ್ಕೊಂಡಿದ್ದೀನಿ ಮತ್ತು ಹುರಿದಿರುವಂಥ ಶೇಂಗಾ ಇದೆ, ಕಲ್ಸಕ್ರೆ, ಕೊಬ್ಬರಿ ಪೌಡರ್, ಬೆಲ್ಲ ಮತ್ತು ಪುಟಾಣಿ, ಇವನ್ನೆಲ್ಲ ನಾನು ಯೂಸ್ ಮಾಡ್ತಾ ಇದ್ದೀನಿ. ಕುಸ್ರಳ್ಳು ಇದ್ದಿದ್ದಿಲ್ಲ ನನ್ನ ಹತ್ರ, ಹೀಗಾಗಿ ಅದೊಂದು ಮಿಸ್ ಆಗಿದೆ. ಅದು ಇತ್ತಂದ್ರೆ ನಾವು ಅದನ್ನು ಯೂಸ್ ಮಾಡ್ಬೋದು. ಮತ್ತು ಬ್ಯಾಕ್ಗ್ರೌಂಡ್ ಇಲ್ಲಿ ಏನು ನಾಯ್ಸ್ ಬರತ್ತಲ್ಲ, ನನ್ನ ಮಗ ಪಾತ್ರೆ ತೊಗೊಂಡು ಕುಟ್ಟಾಕತ್ತಾನ, ಅದ್ರದ್ದು ಅವಾಜ್ ಅದು. ಸೊ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಆಮೇಲೆ ಇದನ್ನೆಲ್ಲ ನಾನು ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ಇಷ್ಟು ಮಾಡಿದರೆ ನಮ್ಮದು ಎಳ್ಳು ಬೆಲ್ಲ ರೆಡಿ ಆಯಿತು. ನಾವು ಸಣ್ಣವರಿದ್ದಾಗ ಈ ಥರದ ಎಳ್ಳು ಬೆಲ್ಲನ ತೊಗೊಂಡು ಹೋಗಿ ನಮ್ಮ ಅಕ್ಕಪಕ್ಕದ ಮನೆ ಪರಿಚಯ ಇರುವಂಥವ್ರು ಅಲ್ಲಿ ಹೋಗಿ ಎಳ್ಳು ಬೆಲ್ಲನ ಕೊಟ್ಟು ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಅಂತ ಹೇಳ್ತಿದ್ವಿ. ಹಾಗೆ ಇಲ್ಲಿ ಎಳ್ಳುಂಡಿ ಕೂಡ ರೆಡಿ ಮಾಡಿದ್ದೀನಿ. ಇದು ಮಾಡೋದು ತುಂಬ ಈಸಿ, ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟು, ಹುರಿದಿರುವಂಥ ಎಳ್ಳು ಮತ್ತು ಬೆಲ್ಲನ ಮಿಕ್ಸಿಗೆ ಹಾಕ್ಕೊಂಡು ಮಾಡಿರುವಂಥದ್ದು. ಇವಾಗ ಈ ಎಳ್ಳು ಬೆಲ್ಲನ ಸಣ್ಣ ಸಣ್ಣ ಪ್ಯಾಕೆಟ್ಸ್ ಇರ್ತಾವಲ್ಲ, ಅದ್ರಾಗ ಹಾಕ್ಕೊಂಡು ಇಲ್ಲೇ ನಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಜಸ್ಟ್ ಒಂದು ಫೈವ್ ಮನೆಗಷ್ಟೇ ಕೊಡ್ತಾ ಇದ್ದೀನಿ. ತುಂಬ ಎಲ್ಲ ಲೇಟ್ ಆಗಿತ್ತು ಈವ್ನಿಂಗು, ಹೀಗಾಗಿ. ಮತ್ತು ಇಲ್ಲಿ ನೋಡ್ರಿ, ಮಗನೇ ಮಾಡ್ತೀನಿ ಅಂಥೇಳಿ ಅವನೇ ಎಲ್ಲ ಮಾಡ್ತಿದ್ದಾನ. ಸೊ ಅವ ಟಾಯ್ಸ್ ಜೊತೆ ಆಟ ಆಡೋದಕ್ಕಿಂತ ಇಂಥ ಕೆಲಸ ಮಾಡೋದೇ ಜಾಸ್ತಿ, ಯಾವಾಗೂ ನನ್ನ ಜೊತೆನೇ ಇರ್ತಾನ. ಈಗ ಜಸ್ಟ್ ಅವನಿಗೆ ಟೂ ಇಯರ್ಸು. ಮತ್ತು ನಾನು ಆದಷ್ಟು ಮಕ್ಕಳನ್ನು ಇನ್ವಾಲ್ವ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಹಬ್ಬದಾಗೆಲ್ಲ. ಸೊ ಅವ್ರಿಗೂ ಎಲ್ಲ ಒಂದು ಅದ್ರ ಬಗ್ಗೆ ಐಡಿಯಾ ಬರುತ್ತೆ, ಹಬ್ಬ ಯಾಕೆ ಇದನ್ನ ಮಾಡತ್ತಾರ ಏನು ಅಂತೇಳಿ. ಇಲ್ಲಾಂದ್ರೆ ಅದು ಮರ್ತು ಹೋಗ್ಬಿಡುತ್ತೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆಲ್ಲ. ಹೀಗಾಗಿ ಎಲ್ಲ ಹಬ್ಬಗಳನ್ನ ಮಕ್ಕಳ ಜೊತೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಥರ ಬಾಕ್ಸಲ್ಲಿ ಒಂದಿಷ್ಟು ಕುಸ್ರಳ್ಳು ಮತ್ತು ಒಂದು ಚಿಕ್ಕದಾಗಿರುವಂತಹ ಹೇರ್ ಕ್ಲಿಪ್, ಹಾಗೆಯೇ ಎಳ್ಳುಂಡಿನ ಇಟ್ಕೊಡ್ತಾ ಇದ್ದೀನಿ. ಈ ದಿನ ಅಂತೂ ತುಂಬ ಬ್ಯುಸಿ ಆಗಿದ್ದೆ ಅನ್ಬೋದು, ಯಾಕಂದರೆ ಇದು ಆದಮೇಲೆ ಮತ್ತು ಹಣ್ಣು ಎರೆಯೋದು ಅಥವಾ ಫಲ ಎರೆಯೋದು ಅಂತ ಮಾಡ್ತಾರೆ, ಅದನ್ನು ಕೂಡ ಅರೇಂಜ್ ಮಾಡ್ಕೋಬೇಕಿತ್ತು. ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರಲ್ಲ, ಅವ್ರನ್ನ ಕುಂದ್ರಿಸಿ ಈ ಥರ ಫಲ ಎರೆಯೋದು ಅಥವಾ ಹಣ್ಣು ಎರೆಯೋದನ್ನ ಮಾಡ್ತಾರೆ. ನನಗೆ ಸ್ವಲ್ಪ ಡೆಕೋರೇಷನ್ ಭಾಳ ಇಷ್ಟ, ಹೀಗಾಗಿ ನಾನು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಇದನ್ನು ಮಾಡ್ತಾ ಇದ್ದೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮಕ್ಕಳು ಕುಂದ್ರಲಿಕ್ಕ ಕೆಳಗೆ ಒಂದಿಷ್ಟು ಹಾಸಿಗೆ ಅಥವಾ ಈ ಥರ ಮನಿ ಇರ್ತಾವಲ್ಲ ಅದನ್ನ ಹಾಕ್ರಿ. ಆಮೇಲೆ ಐದು ಥರದ ಹಣ್ಣು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ್ದು ಸಿಗ್ತಾವೋ ಅದು. ಯೂಶ್ವಲಿ ಇಲ್ಲಿ ಕಬ್ಬು ಮತ್ತು ಅರೆ ಹಣ್ಣು ಅಂತಾರಲ್ಲ ಅದನ್ನು ಯೂಸ್ ಮಾಡ್ತಾರೆ. ನನ್ನ ಹತ್ರ ಅದು ಇದ್ದಿದ್ದಿಲ್ಲ, ಹೀಗಾಗಿ ನಾನು ಈ ಥರ ಸ್ಟ್ರಾಬೆರೀಸು, ಗ್ರೇಪ್ಸು ಈ ಥರದ್ದು ಒಂದು ಐದು ಹಣ್ಣುಗಳನ್ನ ತೊಗೊಂಡಿದ್ದೀನಿ. ಜೊತೆಗೆ ಚುರುಮುರಿ ಮತ್ತು ಕಾಯಿನ್ಸ್ ಕೂಡ ಹಾಕ್ತಾರ. ನಾನು ಕಾಯಿನ್ಸ್ ಹಾಕಲ್ಲ, ಯಾಕಂದ್ರೆ ಮಕ್ಕಳು ಚಿಕ್ಕರು ಇರ್ತಾರಲ್ಲ, ಅವ್ರ ಕೈಯಿಗೆ ಮಿಸ್ ಆಗಿ ಸಿಕ್ಕರೆ ಸ್ವಲ್ಪ ಡೇಂಜರ್ ಅಂತ ನಾನು ಕಾಯಿನ್ಸ್ ಎಲ್ಲ ಹಾಕ್ತಿಲ್ಲ. ಚಾಕ್ಲೇಟ್ ಕೂಡ ನೀವು ಇಡ್ಬೋದು. ಆರತಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಈ ಚುರುಮುರಿ, ಚಾಕ್ಲೇಟ್ಸು ಮತ್ತು ನೀವು ಹಣ್ಣುಗಳಿರ್ತಾವಲ್ಲ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಗ್ಲಾಸು ಅಥವಾ ಸ್ಟೀಲಿನ ಚೊಂಬು ಇರುತ್ತಲ್ಲ ಅದು, ಅಥವಾ ಶೇರ್ ಅಂತಾರಲ್ಲ ಅದರೊಳಗೆ ಹಾಕ್ಕೊಂಡು ಮಕ್ಕಳ ತಲೆ ಮೇಲೆ ಹಾಕಬೇಕು. ಅದನ್ನು ನೀವು ಮೂರು ಸಲ ಮಾಡಬೇಕು. ಮಾಡಿದಾದ್ಮೇಲೆ ಮಕ್ಕಳಿಗೆ ಆರತಿ ಮಾಡ್ತಾರೆ. ಹಿಂಗೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ನಿಮ್ಮ ಮಕ್ಕಳ ಆರೋಗ್ಯ ಅಭಿವೃದ್ಧಿ ಹೆಚ್ಚಿಗೆ ಆಗುತ್ತೆ ಮತ್ತು ಅವ್ರ ತುಂಟಾಟ, ಚೇಷ್ಟೆ, ಹಠ ಇವೆಲ್ಲ ಕಡಿಮೆ ಆಗುತ್ತಂತ ಹೇಳಿ ಭಾಳ ಹಿಂದಕ್ಕಿನ ಕಾಲದಿಂದ ಹಿರಿಯರು ಇದನ್ನು ಮಾಡ್ಕೊಂಡು ಬಂದಾರ. ನಾವು ನಮ್ಮ ಸೈಡಲ್ಲಿ ಇದನ್ನು ಭಾಳ ಮಾಡ್ತೀವಿ. ನೀವು ಇದನ್ನು ಮೂರು ವರ್ಷದ ತನನೂ ಮಾಡ್ಬೋದು ಅಥವಾ ಐದು ವರ್ಷ, ಹನ್ನೊಂದು ವರ್ಷ ತನನೂ ನೀವು ಮಾಡ್ಬೋದು ಇದನ್ನು. ಲಾಸ್ಟ್ ಟೈಮೆಲ್ಲ ಚಿಕ್ಕವಿದ್ದ ಸುಮ್ಮ ಕುಂತಿದ್ದ ಅವ್ರ ಅಕ್ಕನ ತೊಡಿ ಮೇಲೆ. ಈ ಸಲ ಸ್ವಲ್ಪ ಎಲ್ಲ ದೊಡ್ಡವಾಗಿದ್ದಾನ, ತಿಳುವಳಿಕೆ ಬಂದೈತಿ. ಅವ ರೆಡಿ ಇದ್ದಿದ್ದಿಲ್ಲ ಅವ್ರ ಅಕ್ಕನ ತೊಡಿ ಮೇಲೆ ಕುಂದ್ರಲಿಕ್ಕೆ. ಹಿಂಗಾಗಿ ನಾನೇ ಅವನಿಗೆ ಕುಂದ್ರಿಸ್ಕೊಂಡು ಮತ್ತೆ ಇಲ್ಲಿ ಅವ್ರ ಪಪ್ಪ ಮತ್ತು ಅಕ್ಕ ಇಬ್ಬರು ಅವನಿಗೆ ಆರತಿ ಮತ್ತು ಹಣ್ಣು ಎರಿತಾ ಇದ್ದಾರ. ಆಮೇಲೆ ಈ ಹಣ್ಣುಗಳು ಮತ್ತು ಚಾಕ್ಲೇಟ್ಗಳೆಲ್ಲ ಏನು ಇರ್ತಾವಲ್ಲ ಅವನ್ನೆಲ್ಲ ನಾವು ಮನೆಯವರೆಲ್ಲರೂ ತಿನ್ಬೋದು. ಹಾಗೆ ನಮ್ದೊಬ್ಬರು ಫ್ರೆಂಡ್ ಕೂಡ ಬಂದಿದ್ರು, ಅವ್ರು ಕೂಡ ಮಗುನ ಮೇಲೆ ಹಣ್ಣು ಎರೆದ್ರು, ಹಾಗೆ ಆರತಿ ಕೂಡ ಮಾಡಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.